Hello guys, ಎಲ್ರಿಗೂ ನಮಸ್ಕಾರ. Welcome back to Solitary Max channel. ಎಲ್ಲರೂ ಹೆಂಗದೀರಿ? ಸೂಪರ್ ಆಗಿದ್ದೀರಿ ಅಂತ ತಿಳ್ಕೊತೀನಿ ಗೈಸ್. ಇವತ್ತಿನ ಒಂದು ವಿಡಿಯೋನಾಗ GTA San Andreas ಗೇಮ್ನ ಆಡತ್ತೀನಿ. ಅಂದ್ರ ಹಿಂದಿನ ಒಂದು ವಿಡಿಯೋನಾಗ ಒಂದು ಮಿಷನ್ನ ಕಂಪ್ಲೀಟ್ ಮಾಡಿದ್ದೆ. ಏನು ಅಂತ ಅಂದ್ರ ಅದ್ರಾಗ ನಮ್ಮ ದೋಸ್ತನ್ ಕರ್ಕೊಂಡ ಹಂಗ ಕಟಿಂಗ್ ಮಾಡ್ಸಕ್ ಹೋಗಿದ್ವಿ, ಹಂಗ ಪಿಜ್ಜಾ ತಿನ್ನಕ್ ಹೋಗಿದ್ವಿ. ಅಲ್ಲಿ ಒಂದು ಲಪಡ ಮಾಡ್ಕೊಂಡ, ಜಗಳ ಮಾಡ್ಕೊಂಡ, ಅಲ್ಲಿಂದ ಹೊರಗೆ ಬಂದ ಅವನ್ನ ಅವ್ರ ಮನೆಗೆ ಬಿಟ್ಟ. ಅದಾದ್ಮೇಲೆ ಆ ಒಂದು ಮಿಷನ್ ಕಂಪ್ಲೀಟ್ ಮಾಡಿದ್ದೆ. ಅದಾದ್ಮೇಲೆ ಈಗ ಒಂದು ನೆಕ್ಸ್ಟ್ ಮಿಷನ್ ಈಗ ಕಂಪ್ಲೀಟ್ ಮಾಡತ್ತೀನಿ ಗೈಸ್. ಅದು ಹೆಂಗಿರುತ್ತಂತ ನನಗೂ ಗೊತ್ತಿಲ್ಲ, ನೋಡೋಣ ಗೈಸ್. ಈ ಒಂದು ವಿಡಿಯೋನಾಗ ಆ ಒಂದು ಮಿಷನ್ ಕಂಪ್ಲೀಟ್ ಮಾಡತ್ತೀನಿ. ನೀವು ಕೂಡ ಲಾಸ್ಟ್ವರೆಗೂ ನಮ್ ಕೂಡ ಇರ್ರಿ ಅಂತ ಹೇಳ್ತಾ, ಹಾಗೇನೆ ನೀವೇನಾದ್ರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡತ್ತಿದ್ರೆ ಎಲ್ಲರೂ ಕೂಡ ತಪ್ಪದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಈ ಒಂದು ವಿಡಿಯೋಗ ಎಲ್ಲರೂ ಕೂಡ ಲೈಕ್ ಮಾಡೋದ್ರ ಮುಖಾಂತರ ನಮ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಗೈಸ್, ಬನ್ನಿ ಲೇಟ್ ಮಾಡೋದ್ ಬೇಡ, ಆ ಒಂದು ವಿಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಈಗ ನಾನು ನಮ್ಮ ಮನೆಯಾಗದೀನಿ. ಮನೆ ನೀವು ನೋಡ್ತಿರ್ಬೋದು ಹೆಂಗೈತಂತಂದು. ಇದ್ರಾಗ ಸೇವ್ ಮಾಡಿದ್ದೆ, ಅಂದ್ರೆ ಇನ್ನೊಂದು ಮನೆ ಐತಿ ಅದ್ರಾಗ ಸೇವ್ ಮಾಡಿದ್ದೆ. ಅಲ್ಲಿಂದ ಈ ಕಡೆ ಮನೆಗೆ ಬಂದೀನಿ. ಈಗ ಟೋಟಲ್ 2 ಮನೆ ತೊಗೊಂಡಿನಿ. ಅದ್ರಾಗ ಇಲ್ಲಿ ನೋಡ್ತಿರ್ಬೋದು ನೀವು ಅಮೌಂಟ್ ಎಷ್ಟೈತಿ ಅಂತ. ಯಾಕೆ ಅಂತಂದ್ರೆ ನಾನು ಟ್ಯಾಕ್ಸಿ ಡ್ರೈವರಾಗಿ ವರ್ಕ್ ಮಾಡಿದ್ದೆ, ಅದಾದಮೇಲೆ ಆ್ಯಂಬುಲೆನ್ಸ್ ಡ್ರೈವರಾಗಿಯೂ ವರ್ಕ್ ಮಾಡಿದ್ದೆ, ಅದಾದಮೇಲೆ ಫೈರ್ ಇಂಜಿನ್ ನೋಡಿರ್ಬೋದು ನೀವು, ಫೈರ್ ಇಂಜಿನ್ ಅಲ್ಲೂ ಕೂಡ ವರ್ಕ್ ಮಾಡಿದ್ದೆ. ಹಾಗಾಗಿ ಈಗ ನೋಡ್ತಿರ್ಬೋದು $9,291 ಐತೆ ನನ್ನಂತಲ್ಲೇ. ಈಗ ನೋಡೋಣ ಗೈಸ್, ಇಲ್ಲೊಂದು ಮಷಿನ್ ಐತಿ. ಈಗ ಇಲ್ಲಿ ಆಗಲೇ ನಾನು ನಿಮ್ಗೆ ಹೇಳಿದ್ದೆ, ಒಂದು ಮಷಿನ್ ಒಳಗೆ ಇದೆ ನಮ್ಮ ದೋಸ್ತನ ಮನೆ ಅಂತಂದು. ಇಲ್ಲಿ ನಾನು ಅವನ್ನ ಬಿಟ್ಟಿದ್ದೆ ಹಿಂದಿನ ಒಂದು ವಿಡಿಯೋ ಒಳಗೆ. ಈಗ ಇಲ್ಲಿ ಹೋಗಿ ನಾನು ನೆಕ್ಸ್ಟ್ ಯಾವ ಮಷಿನ್ ಐತಿ ಅನ್ನೋದನ್ನ ನೋಡೋಣ ಬನ್ರಿ guys.
Come on, fat boy.
Tagging up turf ಅಂತ guys.
Come on, fat boy. Fat boy, look at, look at. Look who's here. It's Running Man. What you think you back on the set?
ಯಾರಂತಲೋ ಬಂದ, ಯಾರಂತ ಗೊತ್ತಿಲ್ಲ.
Told you that, bruh. Word don't mean shit around here.
Don't mean shit around here man.
Give me a break.
Break.
We gotta go hit up the hood.
Hey, CJ.
Let them know you back on the set. The Johnson brothers is rolling again.
CJ rolling again
Take this paint and go hit shit up. Start with our own set first.
Later on, we spread out, take the whole hood back.
You already spreading out, fat man. Let's play. Let's see what you got, pork chop.
guys. ಅದು ಸ್ಪ್ರೇ ಕೊಟ್ಟು ಎಲ್ಲಿಗೆ ಕಳ್ಸಾತನವ. Hey wait, thought hang up your brother.
Ah, thought you'd hang with your brother, huh?
ಹಾಂ, but man been difficult.
Ease up, little man. Come on. It's been difficult. You want to drive?
It's you want drive?
Yeah, for sure.
Sure, drive ಮಾಡಂತ by. Get in Sweets car ಅಂತ ಗೈಸ್. ಅಲ್ಲಿ ಹೋಗಿ ಏನೋ ಸ್ಪ್ರೇ ಐತಿ, ಸ್ಪ್ರೇ ಹೊಡಿಬೇಕು ಅನ್ಸತ್ತೆ ಗೈಸ್. ನೋಡೋಣ, ನಾನೇ ಡ್ರೈವ್ ಮಾಡ್ಬೇಕಾ? ಅಲ್ಲೆಲ್ಲೇ ಒಂದು ಜಾಗ ತೋರ್ಸಾತೈತಿ ಗೈಸ್, ನೋಡ್ಬೋದು ನೀವಿಲ್ಲೇ ಮ್ಯಾಪ್. ಆ ಒಂದು ಟಾರ್ಗೆಟ್ ತೋರ್ಸಾತೈತಿ, ಅಲ್ಲಿ ಹೋಗಿ ಏನೋ ಸ್ಪ್ರೇ ಮಾಡ್ಬೇಕನ್ಸುತ್ತ. ಬನ್ರಿ ಗೈಸ್, ಸ್ಪ್ರೇ ಮಾಡೋಣ ಹೋಗಿ. ಕಾರ್ ನೋಡ್ತಿರ್ಬೋದು ನೀವು ಹೆಂಗೈತೆ ಅಂತಂದು. ಓ ಗೈಸ್, ಇಲ್ಲೇ ಬಂತದ, ನಿಯರ್ ಐತಿ.
Move.
ಅಲ್ಲೇನೋ ಬರ್ದಾರ guys.
Watch for those rollers as I tag this up.
Watch the rules as I tag. Look at the tag and hold the spray.
There's another two baller tags in the hood. You go get them, and I'll keep the engine running.
Guys, ಅಲ್ಲಿ ಟ್ಯಾಗ್ ಕಾಣತ್ತಲ್ಲ, ಅಲ್ಲಿ ಸ್ಪ್ರೇ ಮಾಡ್ಬೇಕು ಅನ್ಸುತ್ತೆ. ಓಕೆ ಗೈಸ್, ಇನ್ನ tag sprayed out of 2 ಇನ್ನೂ ಉಳ್ದಾವ ಗೈಸ್. ಎಲ್ಲಿ ಅಂತ ಗೊತ್ತಿಲ್ಲ, ಒಟ್ಟು ಹುಡುಕಿ ಅದನ್ನು ಸ್ಪ್ರೇ ಮಾಡ್ಬೇಕು. ಇಲ್ಲೇ ಎಲ್ಲ ಐತದ. ಎಲ್ಲಿ ಗೈಸ್? ಓ ಆ ಸೈಡ್ ಎಲ್ಲರ ಇರ್ಬೇಕು. ಆ ಸೈಡ್ ಹೋಗುಂತಡ್ರಿ ಈಗ ಹುಡ್ಕೋತ್. ಓ ಇಲ್ಲ ಐತೆ ಗೈಸ್, ಬನ್ರಿ ಇಲ್ಲೂ ಸ್ಪ್ರೇ ಮಾಡೋಣ ಈಗ. ಅಲ್ಲಿ ಏನೋ ಬರ್ದಾರ, ಅದಕ್ಕೆ ಸ್ಪ್ರೇ ಮಾಡ್ಬೇಕು ಅನ್ಸತ್ತ.
That's a skinny white Mike, man. Go got nothing.
Respect upgrade, you can now run 2-man gang. ಮತ್ತು ಕಾರ್ ಒಳಗೆ ಸೇರನ್ನತ್ತಾರ. ಬನ್ರಿ ಗೈಸ್, ಕಾರೊಳಗೆ ಹೋಗುನ್ ಈಗ. ಕಾರೊಳಗೆ ಹೊಂಟೇನಿ.
Come on, let's cruise into Ballas territory.
ಮತ್ತು ಇನ್ನೊಂದು ಜಾಗ ತೋರ್ಸಾತ್ತಾರು, ಅಲ್ಲಿ ಹೋಗ್ಬೇಕಂತ.
CJ, I warned you.
ಓ ಅಲ್ಲೂ ಹೋಗಿ ಏನೋ ಸ್ಪ್ರೇ ಮಾಡ್ಬೇಕು ಅನ್ಸತ್ತೆ, ನನಗೂ ಗೊತ್ತಿಲ್ಲ. ಅವನು
Man, what is your problem?
Police ಇಲ್ಲೇ ಅದಾನ, ಸ್ವಲ್ಪ ಏನಾರ ಆದ್ರೆ ಕೇಸ್ ಆಗ್ಬಿಡುತ್ತೆ.
You hit this up here, and I'll go up and do another hood.
I will go up and do another hood. ಅವ ಬೇರೆ ಕೆಲ್ಸಕ್ಕೆ ಬೇರೆ ಕಡೆ ಹೋಗ್ತಾನಂತ, ನನಗಿಲ್ಲಿ ಸ್ಪ್ರೇ ಮಾಡಂತ ಹೇಳುವನು ಗೈಸ್. ಗೈಸ್ ಇನ್ನೂ 100 ಅದಾವಂತ ಗೈಸ್. ಅದು 100ಕ್ಕೂ ಸ್ಪ್ರೇ ಮಾಡಂತಾರ. ಇಲ್ಲಿ ಅವನ ನಿಂತಾನ. These Ballas gang members dress in a purple, they are your sworn enemies. Guys, ಇಲ್ಲೇನು ಇಬ್ರು ನಿಂತಾರಲ್ಲ, ಅವರು ಎನಿಮೀಸ್ ಅಂತ. ಅವ್ರೇನ್ರ ನಂಗೆ ಹೊಡ್ಯಾಕೆ ಬರ್ಬೋದ,
What the fuck?
ಹೊಡ್ಯಾಕೆ ಬರ್ಬೋದ ನಂಗೂ ಗೊತ್ತಿಲ್ಲ. ಸುಮ್ಮ ಓಡೋಗ್ಬಿಡು.
Charlie! Hello, baby. Careful, shithead.
ಯಾಕಂತ
You ever had octopus for breakfast?
ಇಲ್ಲೇನ ಬಂದು ನಿಂದಿರಂತ ರೆಡ್ ಮಾರ್ಕ್ ತೋರ್ಸಾತೈತಿ. ಬಿಡಿ ಗೈಸ್, ಇಲ್ಲೂ ನಿಂದ್ರು. Stand in front of the fence and double tap to jump. Oh, jump ಮಾಡೋದು. ಓಕೆ ಗೈಸ್, ಇಲ್ಲೊಂದು ಐತಿ, ಈಗ ಅದನ್ನು ಕೂಡ ಕಂಪ್ಲೀಟ್ ಮಾಡೋಣ. ಇದು ಯಾವ ರೀತಿ ಇದು ಅಂತ ಗೊತ್ತಿಲ್ಲ. ಎಲ್ಲಿ ಎಲ್ಲಿ ಡಬಲ್ ಟ್ಯಾಪ್ ಟು ಕ್ಲೈಮ್. ಓ, ಈಚೆ ಕಡೆ ಐತಿ ಗೈಸ್. ಈ ವಾಲ್ನ ದಾಟಿ ಈ ಕಡೆ ಐತಿ ಇದು. ಇದು ಈ ಕಡೆ ಎಲ್ಲೈತಿ? ಓ ಗೈಸ್, ಇಲ್ಲೂ ಇಲ್ಲ ಗೈಸ್, ಇಲ್ಲೇ ಎಲ್ಲ ಇದ್ದಂಗೆ ಐತದ. ಹಾಂ ಗೈಸ್, ಮೇಲ್ಗಡೆ ಐತೆ ಗೈಸ್. ಇದೇ ಥರ 100 ಐತಂತ.
Come, quick, get in.
ಕಾರ್ನ್ಯಾಗ ಹೋಗಿ ಹೋಗುನ್ ಬಾರಪ್ಪ ಅನ್ನತನು. ಬರೀ ಗೈಸ್, ಪಟ್ನ ಹೋಗುನ್.
Get us back to the hood, CJ.
ವಾಪಸ್ ಮನಿಗೆ ಬಿಡ್ಬೇಕಂತ ಗೈಸ್, ಬನ್ರಿ ಮನಿಗೆ ಬಿಡೋನು.
Man, you gotta ease up some. CJ, you asshole. You always crashing, CJ. CJ, I'm gonna give you a lesson.
ಇದ್ರಾಗ ಕೇಸ್ ಒಂದಾತ, ಸುತ್ತ ಹಾಕೊಂಡು ಹೋಗುನ್, ನಡಿತೈತಿ ಗೈಸ್. ಏನು ಗೊತ್ತಾ, ಇದೊಂದು ಕೇಸ್ ಆಗೈತಲ್ಲ ಈಗ ನಮ್ಮ ಮನೆ ಒಳಗೆ ಹೋಗಿ ಸೇರ್ಕೊಂಡ್ಬಿಟ್ರೆ ಕೇಸ್ ಎಲ್ಲ ಹೋಗ್ಬಿಡುತ್ತೆ ಗೈಸ್.
Come on, buddy boy.
Like riding bike, ain't it, boy?
Yeah, it all comes back.
How you doing on the Fetty?
I'm kind of short, you know. Crash took all my paper, man. Left me with nothing but small change.
Here, get yourself a beer or something. I'll catch up with you.
You still wearing prison issue, man?
Guys, ಈಗ ಇದೊಂದು ಮಿಷನ್ ಕಂಪ್ಲೀಟ್ ಆತು. ಬಟ್ ಇದೊಂದು ಸ್ವಲ್ಪ ಮಿಷನ್ ಬೋರಿಂಗ್ ಇತ್ತು, ಹೋಗಿ ಬರೀ ಸ್ಪ್ರೇ ಮಾಡಿ ಬರೋದ. ಈಗ ಫಸ್ಟ್ ಸೇವ್ ಮಾಡ್ಕೊಂಬಿಡೋಣ ಇದನ್ನ. ಗೈಸ್, ಈಗ ಸೇವ್ ಮಾಡೀವಿ. ನೆಕ್ಸ್ಟ್ ನಾನೀಗ ಡ್ರೈವರ್ ಆಗ್ಬೇಕನ್ನತ್ತೀನಿ. ಯಾವುದೋ ಕಾಲ್ ಬಂತು ಹೊರಗೆ ಬರ ಅಂತಲೇ.
Carl, it's Officer Hernandez.
Who?
Officer Hernandez. I work with Tenpenny and Pulaski.
Oh, the bitch. What the hell you want?
Hey, show me some respect, boy.
Go fuck yourself. You just a bitch.
You watch your tone, boy. Now listen, I've got a message from Officer Tenpenny. Don't try and leave town. That would be a big mistake. You hear me? We're watching you.
Whatever you say, bitch.
Hey, you better watch it.
Guys, ಯಾರೋ ಫೋನ್ ಹಚ್ಚಿದ್ದ, ಟೌನ್ ಬಿಟ್ಟು ಹೊರಗೆ ಹೋಗ್ಬೇಡ ಅಂತ ಅಂದ. ಆದ್ರೆ ಇವ ಅವನಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡ ಅಂತ ಅನ್ನತ್ತಿದ್ದ. ಆದ್ರೆ ಇವ ರೆಸ್ಪೆಕ್ಟ್ ಕೊಡಲಿಲ್ಲ. ಅವ್ನು ಯಾರೋ ಆಫೀಸರ್ ಇರ್ಬೇಕು. ಮತ್ತು ಇಲ್ಲಿ ಏನೋ ಒಂದು ಮಷಿನ್ ಐತಿ, ಅದನ್ನು ಕಂಪ್ಲೀಟ್ ಮಾಡೋಣ ಅಥವಾ ಡ್ರೈವರ್ ಆಗೋಣ ಅಂತ ಗೊತ್ತಿಲ್ಲ. ಮೀನ್ಸ್ ಟ್ಯಾಕ್ಸಿ ಡ್ರೈವರ ಇಲ್ಲ ಆ್ಯಂಬುಲೆನ್ಸ್ ಡ್ರೈವರ್ ಆಗೋಣ ಅಂತ. ನೆಕ್ಸ್ಟ್ ಆ ವಿಡಿಯೋ, ನೆಕ್ಸ್ಟ್ ಒಂದು ವಿಡಿಯೋ ಬಿಡ್ತೀನಿ, ಅದ್ರಾಗ ಟ್ಯಾಕ್ಸಿ ಅಥವಾ ಆ್ಯಂಬುಲೆನ್ಸ್ ಅಥವಾ ಫೈರ್ ಇಂಜಿನ್ ಡ್ರೈವರ ಪಕ್ಕ ಹಾಕ್ತೀನಿ. ಇಲ್ಲಿ ನೋಡೋ, ನೆಕ್ಸ್ಟ್ ಕ್ಲೀನಿಂಗ್ the hood ಅಂತ.
You gotta keep it real, man.
Next machine.
Give a shit about the hood. I do. All they do is sell yay and ruin the place. No crack ever made a gang tight.
Oh, no, man. What's up, y'all?